ಸೇವೆದೊಳಗ
ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು?
ಇರಬೇಕು ಉಲಕ. ಮೊದಲ ಮಾಡೋ ತಮ್ಮ
ತಮ್ಮ ಏನು
ಮನಸ್ಸಿನ ಜಳಕ. ಕಲಸಿ ಬಿಡತಾನ.
ಏನು ಕಲಿಸ್ತಾನ?
ಸ್ವ ಭವ ಬಂಧನದೊಳ
ಅದ
ಒಳಗ ಸಿಕ್ಕೋ ಒದ್ದಾಡ ಬ್ಯಾಡ.
ಏ ಬಿಡಬೇಡ, ಎಲ್ಲಿ ಹೋದ್ರು ಅವರು?
ಆದ್ರು ಆದ್ರು ಆದ್ರು.
ಮಾಡ್ತಾನೋ ಗಾಡೆಯ ಗುರುವಿನ ಸೇವೆ ಬಳಗ ಇರಬೇಕು ಮೂಲಕ ಮೊದಲ ಮಾಡೋ ಮನಸ್ಸಿನ ಜಳಕ ಕಲಸಿ ಬಿಡುತ್ತಾನ ಸೋಕ.
ಹೌದು ಹೌದು ಹೌದು
ಮಾಡ್ತಾನೋ ಕಡಿಯಾಕ. ತಿಳ್ಕೊ ನಿನ್ನ ಮನಕ, ಅಂಜಿ ನಡೆಯೋ ಜನಕ, ತಿರುಗ್ಬ್ಯಾಡೋ ಪಾಲ್ತೋಕ.
ಹೌದು.
ಹಿಂಡಯತ್ತಿನ ಒಳಗ ಕೊಂಡ ತಂದು ಕೊಡ.
ಹಾಕಿದಂಗ ಮ್ಯಾಲಕ.
ಗುರುವಿನ ಸೇವೆದೊಳಗ ಇರಬೇಕು ಉಲಕ, ಮೊದಲ ಮಾಡತಮ್ಮ ಮನಸ್ಸಿನ ಕಳಕ, ಕಲಸಿ ಬಿಡ್ತಾನ ಶೋಕ.
ಬಂಧನದೋಳು
ಬಹಳಷ್ಟು ಬಡದಾಡಿ ಹಾಗುವಾದಿ ಮೋದಕ,
ಹೌದಾ?
ಹೌದಪ್ಪ ಹೌದು.
ಯಾವ ಯಾವ ಮಕ್ಕಳಿಗೆ ಸಿಗಲಿಲ್ಲ ಸುಖ, ಸುಮ್ಮನೆ ಹೊಡಿತಾವ ಕೊಂತು ಹಾಕ. ನಾನೇ ಗಳಸಿನಂತ ಮನೆ ಮಾಡಿ ಕುಂತವನಿಗೆ
ಕುಂತವನಿಗೆ ಯಾದಗ ಸಗಲೆಲ್ಲೋ ಯಪ್ಪ ಸುಖ.
ಗುರುವಿನ ಸೇವೆದೊಳಗ ಇರಬೇಕು ಉಲಕ, ಮೊದಲ ಮಾಡತಮ್ಮ ಮನಸ್ಸಿನ ಕಳಕ, ಕಲಸಿ ಬಿಡ್ತಾನ ಶೋಕ. ಭವ ಬಂಧನಗಳು ಸಿಕ್ಕುವ ಕಾಡ ಬೇಡ ಮಾಡಬೇಡ ಕಲಕ, ಹಾಸನ ಮಾಡೋ ಹೊಲಕ, ಕಡದೊಗೆಯೋ ಕಣ್ಣಗೆಲಕ. ಮೊದಲ ಕಡದೊಗೆಯೋ ಕಣ್ಣಗೆಲಕ. ಯಾವ ಹೊಲ ರೀ ಅದು?
ಹೊಲಕ್ಕ ಯಾವ ಹೊಲ? ಭಗವಂತ ಕೊಟ್ಟಿರ್ತಕ್ಕಂಥ ಪಂಚಮಹಾಭೂತದ 25 ತತ್ವಗಳುಳ್ಳ ಈ ಶರೀರ ಅಂತಕ್ಕಂಥದ್ದೇ 3.5 ಎಕರೆ ಹೊಲ. ಈ ಹೊಲದನ್ನು ಸ್ವಚ್ಛ ಮಾಡತ್ತಿರ್ತಾರೆ. ಹೆಂಗ್ ಹೇಳ್ತಾರ ಬರ್ಲಿ.
ಮಾಡಬೇಡ ಕಲಕ, ಹಸನ ಮಾಡೋ ಹೊಲಕ, ಕಡದೊಗೆಯೋ ಕಣ್ಣಗಿಲಕ. ನಿನ್ನ ಭವ ಸೋತ ಎಟ್ಟು ಭಕ್ತಿಲೇದ ಧ್ಯಾನದ ಬೇಜ ಬೆತ್ತಪ್ಪ ಹೊಲಕ. ಗುರುವಿನ ಸೇವೆದೊಳಗ
ಇರಬೇಕು ಉಲಕ, ಮೊದಲ ಮಾಡೋ ತಮ್ಮ ಮನಸ್ಸಿನ ಗಳಕ,
ಕಲಸಿ ಬಿಡ್ತಾನ ಶೋಕ.
ಭವ ಬಂಧನದೋಳು ಸೇಕುವ ಜಾಡ ಬೇಡ ಮಾಡೋ ಕಡಿಯಾಕ.
ಎಷ್ಟು ಹೇಳಲಿ ಶರಣರ ಕೌತುಕ,
ಎಲ್ಲಿ ಅದ?
ವಿಜಾಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಸ್ಥಳಕ. ಆ ಶಿವನ ಸ್ವರೂಪ ಸಿದ್ಧ ಲಿಂಗ ಹೊಟ್ಟೆ ಬಂದು ಬಡಿಗಾರ ಮನೆ ತನಕ.
ಗುರುವಿನ ಸೇವೆದೊಳಗ ಇರಬೇಕು ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ತಳಕ, ಕಲಸಿ ಬಿಡ್ತಾನ ಸೋಕ.
ಭವ ಬಂಧನಗಳು ಸೇಕುವ ಜಾಡ ಬೇಡ
ಮೊದಲು ಕಡಿಯಾಕ.
ಭಕ್ತರ ಭಾವಕ ಮೆಚ್ಚನವರ ಗುಣಕ ಶಿರವಾಳ ಗೋಳೆ ಮೋತ ಕಡಕ, ಶಿರವಾಳ ಗೋಳೆ ಮೋತ ಕಡಕ.
ಹಲೋ ಜನವರ ಗುಣಕ ಯಾರು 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 ಗೋಳೆ ಮೋತ್ಯ
ನೋಡ್ರಿ ಇಂಥವು ಗೋಳಿ ಮುತ್ಯ.
ಏನ್ ಮಾಡ್ಯಾರಿಪ್ಪ?
ಇದೇ ನಿಮ್ಮ ಅಕ್ಕಲಕೋಟ ತಾಲೂಕು ಜೈನಾಪುರ ಶಿರ್ವಾಳ.
ಹೌದಾ?
ಕಲ್ಲಿಪ್ಪರಿಗೆ ಹಳದಾಗ ಹುಲಿ ಹೊಡೆದು ಹುಲಿಯಾಗಿ ಮೆರೆದು ಹೋದ ನಮ್ಮ ಶಿರ್ವಾಳ ಗೋಳಿ ಮುತ್ಯ.
ಹೌದು.
ಬಹುತೇಕ ನಿಮಗೆಲ್ಲರಿಗೆ ಗೊತ್ತದ ಶಿರ್ವಾಳ ಗೋಳಿ ಮುತ್ಯ ಎಂಥವನದು. ಗೋಳಿ ಮುತ್ಯವರು ಲಚ್ಚಾಣ ಸಿದ್ದಪ್ಪನ ತೇರು ಮಾಡಿಸಿರ. ಅವಾಗ ಹೊಸ ತೇರ ಮಾಡಿಸಿರು. ಆ ತೇರಿಗೆ 4 ಗಾಲಿ ಬೇಕಾಗಿದ್ವು ಅಂತ. ಅವಾಗ ಗೋಳಿ ಮುತ್ಯ ಒಬ್ಬ ಬಡಿಗ್ಯಾಗ ಕರೆದು ಹೇಳ್ದಂತಪ್ಪ, ಲಚ್ಚಾಣ ಸಿದ್ದಪ್ಪನ ತೇರು ಹೊಸದ ಮಾಡಿಸಿದೆವು, ಆ ತೇರಿಗೆ 4 ಗಾಲಿ ಬೇಕಾಗ್ಯಾವ, ಮತ್ತು 4 ಗಾಲಿ ಮಾಡ್ತೀಯನಂತ ಕೇಳಿದ್ರಂತ. ಏ ಅಪ್ಪಿಗಪ್ರ, 4 ಗಾಲಿ ಮಾಡ್ತೀನಂತೇಳಿ ಕೇಳಿದಾಗ ಅವಾಗ ಬಡಿಗೆ ಯಾಕಂದೆಪ್ಪ ಮಾಡ್ತೀನಂದ. ರೊಕ್ಕ ಏಟಂತ ಗೋಳಿ ಮುತ್ಯ ಕೇಳ್ದಂತ ಬಡಿಗ್ಯಾಗ. ಅವಾಗ ಬಡಿಗೆ ಅಂದ, ಆಗಿನ ಟೈಮದಾಗ ಕಟ್ಟಿಗೆ ಗಾಲಿ ಮಾಡ್ಲಕ್ಕ ಒಂದು ಗಾಲಿಗೆ 2000 ರೂಪಾಯಿ, ಆ 4 ಗಾಲಿಗೆ 8000 ರೂಪಾಯಿ ಆದ್ರೆ ನಾ ಮಾಡ್ತೀನಂದ. ಅವಾಗ ಗೂಳಿ ಮುತ್ಯ ಅಂದ, ಯಾಕಲ್ದ ತಗೋ 6000 ರೂಪಾಯಿ ತಗೋ, ಇನ್ನ 2000 ಗಾಲಿ ಒಯ್ಯಾಕ ಕೊಟ್ಟು ಹೋಗ್ತೀನಂದ. 6000 ಕೊಟ್ಟ ಗಾಲಿ ಹೇಳಿ ಹೋದ. ಮುಂದ ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಬತ್ತು, 4 ದಿನ ಉಳಿದಿತ್ತು. ಅವಾಗ ಗೂಳಿ ಮುತ್ಯ ಹೋಗಿ ಬಡಿಗೆ ಕೇಳ್ತಾನ, ಬಡಿಗ್ಯಾ ಗೂಳಿ ಯಾರು ಲಚ್ಚಾಣ ಸಿದ್ದಪ್ಪನ ಜಾತ್ರೆ 4 ದಿನ ಉಳ್ದದಪ್ಪ, ಕರೆ ಅವು ಗಾಲಿ ಕೊಡು ಅಂದಾಗ ಅವಾಗ ಬಡಿಗೆ ಆತನ, ಮುತ್ಯ ಇನ್ನ 2000 ರೂಪಾಯಿ ಕೊಡ್ಬೇಕಾಗ್ಯದ, ನೀನು 2000 ರೂಪಾಯಿ ಕೊಟ್ಟೆ ಅಂದ್ರೆ ನಾನು 4 ಗಾಲಿ ಕೊಡ್ತೀನಂದ.
ಹೌದಾ?
ಅವಾಗ ಗೋಳಿ ಮುತ್ಯ ಅಂದ, ನನ್ನ ಬಲಿ 1 ರೂಪಾಯಿ ಇಲ್ಲ ತಮ್ಮ, ಕೊಡ್ತಿದ್ದೆ ಕರೆ ಇವಾಗ ಕೊಡ್ಲಾಕಿಲ್ಲ, ಇನ್ನು ಜಾತ್ರೆ 4 ದಿನ ಉಳ್ದದ, ಬೇಕಂದ್ರೆ ಜಾತ್ರೆ ಆಗನ ಭಕ್ತರ ಬಲ್ಲಿ ಗೋಳೆ ಮಾಡ್ಕೊಂಡು ತಂದು ಕೊಡ್ತೀನಿ, ಈಗ ಆ ಗಾಲಿ ಕೊಡು ಅಂದಾಗ ಅವ ಬಡಿಗೆ ಅಂದ, ಮುತ್ಯ 2,000 ರೂಪಾಯಿ ಕೊಟ್ರ ಇವು ಗಾಲಿ ಒಯ್, ಅಕಸ್ಮಾತ್ 2,000 ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಲಚ್ಚಾಣ ಸಿದ್ದಪ್ಪನ ತೇರ ಅಟ್ಟೆ ನಿಂದ್ರಲಕ್ಕ ನಾ ಗಾಲಿ ಕೊಡುದಿಲ್ಲ ಅಂದ.
ಇಲ್ಲಾಂದ್ರ ಹೌದು.
ಅವಾಗ ಗೂಳಿ ಮುತ್ಯವ್ರಂದ್ರತ, ನನ್ನ ಬಲ್ಲೆ 2,000 ರೂಪಾಯಿ ಇಲ್ಲ, ಇವಾರೇ ಬಡಿಗೆ ಗಾಲಿ ಕೊಡಲಾಗ್ಯಾನ, ಲಚ್ಚಾಣ ಸಿದ್ದಪ್ಪನ ಜಾತ್ರೆ 4 ದಿನ ಉಳ್ದದ, ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಗೂಳಿ ಮುತ್ಯ ಅವಾಗ ಅವು 4 ಗಾಲಿ ಬಡಿಗೆ ಕೆತ್ತಿ ಇಂಥದೊಂದು ಅಡ್ಡದೊಳಗೆ ಗ್ವಾಡಿಗೆ ಹಚ್ಚಿ ನಿಂದ್ರಿಸಿದ್ದಂತ ಗೂಳಿ ಮುತ್ಯ 4 ಗಾಲಿಗೆ ಅಂದ್ರಂತ, ಏನತ್ತ, ಏಯ್ ಮಕ್ಕಳ, ನೀವು ಬಂದು ಲಚ್ಚಾಣ ಸಿದ್ದಪ್ಪನ ತೇರಿಗೆ ಏನ ಗಾಲಿ ಆಗವ್ರದಿರೋ, ಏನ ಇಲ್ಲೇ ಇದ್ದ ಬಡಿಗೆನ ಮನ್ಯಾಗ ಕೊಳೆಯವ್ರದಿರೋ ಅಂತೇಳಿ ಎಟ್ಟಂದು ಗೂಳಿ ಮುತ್ಯ ಮುಂದೆ ಮುಂದೆ ಓಡ್ತಿದ್ದಂತ 4 ಗಾಲಿ ಲಚ್ಚಾಣ ತನಕ ಹಿಂದೆ ಓಡಿ ಬಂದು ಅಂತ ನೋಡ್ರಿ ಆತ್ಮೀ ಬಂಧುಗಳ, ಹಿಂದೆ ಓಡಿ ಬಂದು ಅಂತ.
ಹೌದು ಹೌದು.
ಅವಾಗ ಅವೇ ಗಾಲಿ ಹಾಕಿ ಜಾತ್ರೆ ಮಾಡಿದ್ರಂತ ಬಡಿಗೆ ಅಂದತ್ಯಪ್ಪ, ನಿನ್ನ ಶಕ್ತಿ ದೊಡ್ಡದದ, ಇದು ಅಗದ್ದದಪ್ಪ, ನಂದು ತಪ್ಪಾಯ್ತಂತೇಳಿ ಕಾಲಿಗೆ ಬಿದ್ದತ್ತ. ಅಂಥ ಶರಣರು ಹುಟ್ಟಿದ ಯಾರು? ಶಿರವಾಳ ಗೂಳಿ ಮುತ್ಯ, ಕುಂಬಾರಿ ಧೋಂಡಿಗೌಡ, ಅನೇಕ ಮಂದಿ ಹುಟ್ಟಿರ್ತಕ್ಕಂಥ ಪುಣ್ಯ ಇವು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಅದಾವ ಇವೆಲ್ಲ. ಸೊಲ್ಲಾಪುರದ ಸಿದ್ದಾರಾಮ ಅಂಥ ಜಾಗದಾಗ ಬಂದು ನಾವು ಎಂಥದರಿ ಮಾತಾಡಿ ಹೋಗೋದಿಲ್ಲ. ಯಾವನ ಚಾಕ್ರಿ ಮಾಡ್ಬೇಕ, ಯಾವನ ಭಾಕ್ರಿ ತಿಂದೆವು ಅವ್ರದೇ ಚಾಕ್ರಿ ಮಾಡಿ ಹೋಗುವಂಥ ಕರ್ತವ್ಯ ಅದ. ಅದಕ್ಕೆ ಹೆಂಗ ಹುಟ್ಟಿ ಬಂದರು ಕೇಳ.
ಭಕ್ತರ ಭಾವಕ
ಮೆಚ್ಚನವ್ರ ಗೋಣಕ ಶಿರವಾಳ ಗೋಳೆ ಮೋತ್ಯ ಕಡಕ,
ಶಿರವಾಳ ಗೋಳೆ ಮೋತ ಕಡಕ,
ಹಮ್ಮ ದಮ್ಮಗರ ಹಿಂಗ ನಡೆದವನ ಗರ್ವ ಮುರ್ದ ಬಿಡ್ತಾನ ಸ್ವಗ್ಗ.
ಹಮ್ಮ ದಮ್ಮಗರ ವೀರ ನಡೆದವನ ಗರ್ವ ಗುರುವಿನ ಚರಣಗ ಇರಬೇಕ ಉಲಗ ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ ಕಲಸಿ ಬಿಡಲು ಜೋಗ.
ಕಡಿಯಾಗ
ದಸ್ತಪ್ಪ ಹೊಟ್ಟಿ ಬಂದ ಇಸ್ಲಾಂ ಧರ್ಮಕ
ಹಾ
ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಟ್ಟ ಗುರು ಪದಕ ಆ ಮಾರದಾಗಿತನ
ಮಹಿಮ ತೋರಿದನೋ ಮುರುಗನೋರ ಮಠಕ.
ಗುರುವಿನ ಸೇವೆದಾಗ ಇರಬೇಕ ಉಲಗ ಬಲಲ ಮಾಡು ತಮ್ಮ ಮನಸ್ಸಿನ ಜಳಕ ಕಲಸಿ ಬಿಡಲು ಜೋಗ.
ಕಡಿಯಾಗ
ಮುಮ್ಮೆಟ್ಟ ಗೋಟಕ ಅಮ್ಮಗೆ ಮಾಲಕ, ಹಾ ಅರ್ಕೆರೆ ಗೋಟಕ ಅಮ್ಮಗೆ ಮಾಲಕ, ಎಲ್ಲರ ಮ್ಯಾಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮ್ಯಾಲ ಬೆಳಕ.
ಆಹಾ ಓಹೋ
ಗುರುವ ಮದ್ಕೊಂಡ ಹಿಂಗ ಮುರುಗನೂರ ಹುಡುಗರಿಗೆ
ಹಸಿಟ ಮಸ್ತಾಗ
ಗುರುವಿನ ಚರಣಗ ಇರಬೇಕ ಉಲಗ ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ ಕಲಸಿ ಬಿಡ್ತಾನೆ ಸೋಕ.
ನಗಸೂರ ಗ್ರಾಮಕ ಬಸವಣ್ಣಪ್ಪ ಜನರ ಮ್ಯಾಲ ಬೆಳಕ,
ಬಸವಣ್ಣಪ್ಪ ಮಾಲಕ ಕುಂತವ್ರ ನಿಂತವ್ರ ಮ್ಯಾಲ ಬ್ಯಾಳ.
ಗುರುವ ಮದಗೊಂಡ ಹೀಗೆ ಮುರುಘನೂರ
ಹುಡುಗರಿಗೆ ಹಸಟ ಮಸ್ತಕ.
ಗುರುವಿನ ದೇವದಾಗ ಇಲ್ಲದ ಕೌಲಕ ಮೊದಲ ಮಾಡ ತಮ್ಮ ಮನಸ್ಸಿನ ಕಲಚಿ ಬಿಡ್ತಾರೆ ಸೋಕ. ವತನದೋಳು ಸಿಂಗು ವತನದೋಳು
ಮಕ್ಕಳ ಕಡಿಯಾಕ.